Hey guys, welcome back to my channel. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಂತ. ನಾನು ಕೂಡ ಚೆನ್ನಾಗಿದ್ದೇನೆ. ಸೊ ಇವತ್ತೊಂದು ಸ್ನ್ಯಾಕ್ ರೆಸಿಪಿಯಾಗಿ ಬಂದಿದ್ದೇನೆ. ಅದು ನನಗೆ ಸ್ವಲ್ಪ ಆರ್ಡ್ರ್ ಇತ್ತು. ಸೊ ಹಾಗಾಗಿ ನಾನು ಪುಟಾಣಿ ಕಡಲೆ ಉಂಟಲ್ವ, ಅದನ್ನು ಫ್ರೈ ಮಾಡ್ತಾ ಇದ್ದೇನೆ. ಇದು ನಾವು ಈ ಕಡೆ ಹಬ್ಬ ಹಬ್ಬ ಎಲ್ಲ ಬಂದರೆ ಜಾಸ್ತಿ ಮಾಡೋದು. ಈ ಕಡೆ ಜಾಸ್ತಿ ಇಲ್ಲ ಮಂಗಳೂರಲ್ಲೆಲ್ಲ, ಅದೆಲ್ಲ ಕಾಸರಗೋಡು ಸ್ಟೈಲಲ್ಲಿ, ಕಾಸರಗೋಡಲ್ಲೆಲ್ಲ ಜಾಸ್ತಿಯಾಗಿರ್ತದೆ. ಸೊ ನಾನಿಲ್ಲಿ ನನಗೆ ಆರ್ಡ್ರ್ ಇದ್ದ ಕಾರಣ ಒಂದು 6 ಕೆಜಿಯಷ್ಟು ಆರ್ಡ್ರ್ ಇತ್ತು. ಸೊ ಅದಕ್ಕಾಗಿ ಎಷ್ಟು ಬೇಕಂತ ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ನಾನೊಂದು 3 ಕಪ್ಪಷ್ಟು ಬೆಲ್ತಿಗೆ ಹಾಕಿ ಮತ್ತು ಅರ್ಧ ಕಪ್ಪಷ್ಟು ತೆಂಗಿನ ಹಾಲು, ಹಾಗೆ 3 ಮೊಟ್ಟೆ, ಕಾಲು ರುಚಿಗೆ ಬೇಕಾದಷ್ಟು ಉಪ್ಪು, ಕಾಲು ಟೀ ಸ್ಪೂನಷ್ಟು ಅರಿಶಿನ ಹುಡಿ, ಇದನ್ನೆಲ್ಲ ಹಾಕಿ ನಾವು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಚೆನ್ನಾಗಿ ಗ್ರೈಂಡ್ ಆಗಬೇಕು ಅದು. ಮತ್ತು ನೀರು ಯಾವುದನ್ನು ಹಾಕಬೇಡಿ. ಮತ್ತು ಇದನ್ನು ನಾವು ಗ್ರೈಂಡ್ ಮಾಡಿದ ನಂತರ ಒಂದು ಬೌಲ್ಗೆ ನಾವು ಅದನ್ನು ಟ್ರಾನ್ಸ್ಫರ್ ಮಾಡೋಣ. ಸೊ ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಮತ್ತು ಆ ಪಾತ್ರೆಯಿಂದ ನಾವು ಎಲ್ಲನೇ ಒಮ್ಮೆ ತೆಗೆದು ಪುಟಾಣಿ ಕಡಲೆ ಹಾಕಬಾರ್ದು. ಒಂದು ಗ್ಲಾಸಲ್ಲಿ ಏನಾದರೂ ಮಗ್ಗಲ್ಲಿ ತೆಗೆದು ನಾವು ಸ್ವಲ್ಪ ಸ್ವಲ್ಪ ಒಂದು ಬೌಲ್ಗೆ ಹಾಕಬೇಕು. ಈ ಥರ ನಾನು ವೀಡಿಯೋದಲ್ಲಿ ಮಾಡ್ತಾ ಇದ್ದೇನಲ್ಲ, ಅದೇ ಥರ ಹಾಕಿ ನಾನಿಲ್ಲಿ ಸ್ವಲ್ಪ ಹಾಕಿ ಒಮ್ಮೆಲೆ ನಾವು ಅರ್ಧ ಕೆಜಿ ಪುಟಾಣಿಯನ್ನು ಹಾಕಿದರೆ ಅದು ನಮಗೆ ಮೆಲ್ಟ್ ಆಗಿರ್ತದೆ, ಅಂದರೆ ಮೃದುವಾಗಿ ಒಂಥರ ಇರ್ತದೆ ಅದು ನಮ್ಮದು ಪುಟಾಣಿ ಕಡಲೆ. ಹಾಕಿ ಒಂದು ಬೌಲಲ್ಲಿ, ಸಣ್ಣ ಬೌಲಲ್ಲಿ ಇದೇ ಥರ ನೀವು ಮಾಡಿದರೆ ಆಯಿತು. ಮತ್ತು ತುಂಬಾ ಬಿಸಿಯಾಗಿರುವ ಎಣ್ಣೆಗೆ ನಾನು ಯಾವ ಥರ ಹಾಕ್ತಾ ಇದ್ದೇನೆ ಅದೇ ಥರ ನೀವು ಹಾಕಬೇಕು. ಎಲ್ಲ ಕಡೆ ಅದನ್ನು ತೆಗೆದು ನಾವು ಹಾಕಬೇಕು. ಸೊ ಅದನ್ನು ಒಮ್ಮೆಲೆ ಮುದ್ದೆ ಥರ ಹಾಕೋದಲ್ಲ, ಎಲ್ಲ ಕಡೆ ಒಂಚೂರು ಪ್ಲೇಸ್ ಕೂಡ ಬಾಕಿ ಇರಬಾರ್ದು, ಆ ಥರ ಹಾಕಿ ಚೆನ್ನಾಗಿ ಡೀಪ್ ಫ್ರೈ ಮಾಡಿ ಒಂದು ಬ್ರೌನ್ ಕಲರ್ ಬರ್ತದೆ, ತುಂಬ ಚೆನ್ನಾಗಿರ್ತದೆ ಅದೊಂದು ಕಲರ್ ಕೂಡ. ಆ ಥರ ನೀವು ಇವಾಗ ಕಡಲೆ ನಮ್ಮದು ಫ್ರೈ ಆಗಿ ಬಂದಿದೆ, ತುಂಬಾ ಟೇಸ್ಟಾಗಿದೆ, ಕ್ರಿಸ್ಪಿಯಾಗಿಯೂ ಇರ್ತದೆ. ಸೊ ನನಗೆ ಆರ್ಡ್ರ್ ಇದ್ದ ಕಾರಣ ನಾನು ಇದೊಂದು 6 ಕೆಜಿಯಷ್ಟು ಮಾಡಿದ್ದೇನೆ. ಹಾಗೆ ನಿಮ್ಮ ಜೊತೆಯೂ ಶೇರ್ ಮಾಡುವಂತ ಆಯಿತು. ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರ್ತದೆ. ಹಾಗೆ ನನ್ನ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೆಕ್ಸ್ಟ್ ಒಂದು ಒಳ್ಳೆ ರೆಸಿಪಿಯಾಗಿ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.